ಎಐ ವಿಡಿಯೋ ಮೂಲಕ ಪ್ರಚೋದನೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಎರಡನೇ ದಿನವೂ ಯೂಟ್ಯೂಬರ್ ಸಮೀರ್ನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ MD ಸಮೀರ್ನನ್ನ ಎರಡನೇ ದಿನವೂ ಇವತ್ತು ವಿಚಾರಣೆ ಮಾಡಲಾಗ್ತಾ ಇದೆ. ಸಮೀರ್ಗೆ ಹಲವಾರು ಪ್ರಶ್ನೆಗಳನ್ನ ಬೆಳ್ತಂಗಡಿ ಪೊಲೀಸರು ಕೇಳ್ತಾ ಇದ್ದಾರೆ. ನಿನ್ನೆಯೂ ಕೂಡ ಹಲವಾರು ಪ್ರಶ್ನೆಗಳನ್ನ ಪೊಲೀಸರು ಕೇಳಿದ್ರು. ಮೂರು ಪ್ರಕರಣದ ಬಗ್ಗೆ ವಿಚಾರಣೆ ನಡೆಸಿದ್ರು ಪೊಲೀಸರು. ಒಟ್ಟು ಮೂರು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ವಿಚಾರಣೆ ಮಾಡಿದ್ರು. ಇನ್ನು ಇವತ್ತು ಕೂಡ ಹಲವಾರು ಪ್ರಶ್ನೆಗಳನ್ನ ಖಾಕಿ ಪಡೆ ಕೇಳ್ತಾ ಇದೆ, ಹಲವಾರು ಸ್ಪಷ್ಟೀಕರಣಗಳನ್ನ ಪಡೆದುಕೊಳ್ತಾ ಇದೆ. ಎಐ ವಿಡಿಯೋಗೆ ಸಂಬಂಧಪಟ್ಟಂತೆ ಎಐ ವಿಡಿಯೋ ಮಾಡೋದಕ್ಕೆ ಕಾರಣ ಏನಾಯಿತು, ದಾಖಲೆಗಳನ್ನು ಸಂಗ್ರಹಣೆ ಮಾಡಿದ್ದೆಲ್ಲಿ, ಇದರ ಜೊತೆಗೆ ಆರೋಪಿತ ವ್ಯಕ್ತಿ ಏನಿದ್ದಾನೆ ಆತ ಸಿಕ್ಕಿದ್ದಲ್ಲಿ, ಆತನೇ ನಿನ್ನನ್ನು ಸಂಪರ್ಕ ಮಾಡಿದ್ನ ಅಥವಾ ನೀವು ಅವರನ್ನ ಸಂಪರ್ಕ ಮಾಡಿದ್ರ, ಈ ಸಂಪರ್ಕ ಸಾಧಿಸೋದಕ್ಕೆ ಅಂತ ಯಾರು ನೆರವಾಗಿದ್ದು, ಬೇರೆಯವರ ಮೂಲಕ ಸಂಪರ್ಕ ಮಾಡಿದ್ರೆ ಯಾರವರು, ಅವರ ಜೊತೆಗೆ ಎಷ್ಟು ದಿನಗಳಿಂದ ಸಂಪರ್ಕ ಇದೆ, ಈ ರೀತಿ ಹತ್ತು ಹಲವಾರು ಪ್ರಶ್ನೆಗಳನ್ನ ಯೂಟ್ಯೂಬರ್ ಸಮೀರ್ಗೆ ಕೇಳಲಾಗ್ತಾ ಇದೆ. ಇನ್ನು ನಿನ್ನೆಯೂ ಕೂಡ ವಿಚಾರಣೆ ನಡೆದಿತ್ತು. ಮೂರು ಜನ ವಕೀಲರ ಜೊತೆಗೆ MD Sameer police ಠಾಣೆಗೆ ಆಗಮಿಸಿದ್ರು ವಿಚಾರಣೆಗೆ. ಇವತ್ತು ಕೂಡ ವಕೀಲರ ಜೊತೆಗೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು. ಮೂರು ಪ್ರಕರಣಗಳು, ಒಟ್ಟು ಮೂರು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಮಾಡಲಾಗ್ತಾ ಇದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಇವತ್ತೇ ಕೊನೆಯ ವಿಚಾರಣೆನ ಅಥವಾ ಮತ್ತೆ ವಿಚಾರಣೆಗೆ ಕರೆಯಲಾಗತ್ತಾ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ನಿನ್ನೆ ಸತತ 4 ಗಂಟೆಗಳವರೆಗೆ ವಿಚಾರಣೆ ನಡೆಸಲಾಗಿತ್ತು. ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿರಂತರವಾಗಿ ವಿಚಾರಣೆ ನಡೆದಿತ್ತು. ಇನ್ನು ಇವತ್ತು ಕೂಡ ವಿಚಾರಣೆ ಮುಂದುವರಿಯುವಂತಹ ಸಾಧ್ಯತೆ ಇದೆ. ಇದರ ಜೊತೆಗೆ ಇವತ್ತೇ ಕೊನೆಯ ವಿಚಾರಣೆನ ಅಥವಾ ನಾಳೆಯೂ ವಿಚಾರಣೆ ಮುಂದುವರಿಯತ್ತಾ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು sameer MD ಜೊತೆಗೆ ಯಾರ್ಯಾರು ಸಂಪರ್ಕ ಹೊಂದಿದ್ರು ಅವರನ್ನು ಕೂಡ ವಿಚಾರಣೆಗೆ ಕರೆಯುವಂತಹ ಸಾಧ್ಯತೆ ಇದೆ.